ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇನ್ನೊಬ್ಬ ಸ್ವಾಮಿ.
ನಿಮ್ಗೇನಾದ್ರೂ ಅವಶ್ಯಕತೆ ಇದೆಯಾ? ಅವ್ರ ಮದುವೆ
ಕ್ಯಾಮ್ರಾಗಳು ಸ್ವಲ್ಪ ಜಾಸ್ತಿ ಆಗ್ಬೇಕು ಮೇಡಮ್.
ಬಿಡೋದಿಲ್ಲ ನಾವು.
ಮಾಡಿ.
15 ದಿವಸಕ್ಕೊಂದ್ಸಲ ಪಾಚಿ ಕೂತ್ಕೊಳ್ತಾ ಮುಚ್ಚಲ ಇಲ್ವಾ? ಮುಚ್ಚಲ ಇದೆಯಪ್ಪ ಅಲ್ಲಿ?
ಇದೆ ಇದೆ ಅಕ್ಕ.
ಇಲ್ಲಿ ಏನಾದ್ರೂ ಆಯ್ತು ಅನ್ಕೊಳ್ಳಿ, ಫಸ್ಟ್ ಕಂಪ್ಲೇಂಟ್ ಇಲ್ಲಿ ಬಸ್ ಸ್ಟಾಪ್ ಅಲ್ಲಿ ಎಲ್ಲಿ ಹೋಗಿ ಕಂಪ್ಲೇಂಟ್ ಮಾಡ್ಬೇಕು ಹೆಣ್ಮಗಳು?
ಮೇಡಮ್, OP station ಇದೆ ಮೇಡಮ್.
OP ಅಂದ್ರೆ
Out post, police out post
Police out post madam, ಅಲ್ಲಿ ಎದುರುಗಡೆ ಇದೆ.
ಅಲ್ಲಿ ಕಂಪ್ಲೇಂಟ್ ಮಾಡ್ಬೇಕು.
ಅಲ್ಲೂ ಮಾಡ್ಬೋದು, ಇಲ್ಲ ನಮ್ಮಲ್ಲೂ ಮಾಡ್ಬೋದು.
ಅಲ್ಲಿ ಮಾಡ್ತಾರೆ.
ನಮ್ಮ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಿದ್ದಾದರೆ ಇಲ್ಲಿ ಮಾಡ್ತಾರೆ ಮೇಡಮ್.
ಅಂದ್ರೆ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿದಂದ್ರೆ
ಏನಾದರೂ ಅದೇ ಟಿಕೆಟ್ ರಿಸರ್ವೇಷನ್ ಬಗ್ಗೆ ಆಗಿರ್ಬೋದು, ಇನ್ಫಾರ್ಮೇಷನ್ ತಗೊಳ್ಳೋದಾಗಿರ್ಬೋದು, ಅಥವಾ ಕಂಡಕ್ಟರ್ ಡ್ರೈವರ್ ಏನಾದರೂ ಇಲ್ಲ ಕಂಡಕ್ಟರ್
ಅದು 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 ಕಂಪ್ಲೇಂಟ್ ಅಲ್ಲ. ಇಲ್ಲೇನೋ ಹೆಚ್ಚು ಕಡಿಮೆ ಆಯ್ತು,
ಪೊಲೀಸ್ ಔಟ್ ಪೋಸ್ಟಲ್ಲಿ ಮಾಡ್ತಾರೆ.
ಬೇರೆ ಪ್ರೊಟೆಕ್ಷನು ಅಥವಾ ಏನಾರ ತಿಟ್ಟು ಸಂಬಂಧಪಟ್ಟರೆ ನಮ್ಮ ಹತ್ರ ಬರ್ತಾರೆ.
KSRTC ಸಂಬಂಧಪಟ್ಟಿದ್ದಲ್ಲದೆ ಇದ್ದರೆ ಪೊಲೀಸ್ ಔಟ್ ಪೋಸ್ಟಲ್ಲಿ
ಇಲ್ಲೇ ಎಷ್ಟು ಎಷ್ಟು ಆಗಿದೆ ನೋಡೋಣ ಬನ್ನಿ.
ನಮ್ಮ
ಎಷ್ಟು ಕಂಪ್ಲೇಂಟ್ಸ್ ರೆಕಾರ್ಡ್ ಮಾಡಿ ಆಗಿದೆ?
ಅಂದರೆ ಇಲ್ಲಿ ಅಟೆಂಡ್ ಮಾಡ್ತಾರೆ ಮೇಡಮ್, ಅಟೆಂಡ್ ಮಾಡಿ ನಮ್ಮ ಹತ್ರ ಕಳಿಸ್ತಾರೆ ಪೊಲೀಸ್ ಸ್ಟೇಷನ್.
ನಾವು ಪೊಲೀಸ್ ಸ್ಟೇಷನ್ ಹೇಳ್ತಾ ಇಲ್ಲ ನಿಮಗೆ. ಇಷ್ಟು ಸಾವಿರಾರು ಜನ ಜನಸಂಖ್ಯೆಯಲ್ಲಿ ದಿನ ಹೋಗೋ ಬರೋ ಜಾಗದಲ್ಲಿ ಏನೋ ಆಯ್ತು, ಇಮಿಡಿಯೇಟ್ಲಿ ಅವ್ರು ನಿಮಗೆ ಸ್ಟೇಷನ್ಗೆ ಬರ್ಬೇಕಾ?
ಹೌದಾ ಮೇಡಮ್?
ಇಲ್ಲಿ ಎಲ್ಲಿ ಕಂಪ್ಲೇಂಟ್ ಇದೆ?
ಅಲ್ಲ, ಇಲ್ಲೇ ಮೇಡಮ್, ಇಲ್ಲೇ ಅಟೆಂಡ್ ಮಾಡ್ತಾರೆ.
ಎಲ್ಲಿದೆ ಇಲ್ಲಿ?
ಇದು ಲೋಕೇಶ ಗೊತ್ತಾಯ್ತು ಮೇಡಮ್, ಗೊತ್ತಾಯ್ತು ಮೇಡಮ್.
ಒಂದು ಹೆಣ್ಮಗಳು ನಾನೇ ನಂದೇ ಏನೋ ಕಳುವು ಮಾಡಿಬಿಟ್ರು ಇಮ್ಮಿಡಿಯೇಟ್ಲಿ, ಅಥವಾ ನನಗೆ ಯಾರೋ ಒಬ್ಬ ಚೇಷ್ಟೆ ಮಾಡ್ದ, ಪಟ್ಟಣ ಪೊಲೀಸ್ ಸ್ಟೇಷನ್ಗೆ ಬರ್ಬೇಕಾ?
ಹೌದು ಮೇಡಮ್.
ಇಲ್ಲಿ ಕಂಪ್ಲೇಂಟ್ ಮಾಡ್ಬೇಕಾ?
ಇಲ್ಲ, ಇಲ್ಲೇ ಮೇಡಮ್, ಇಲ್ಲಿ
ಇಲ್ಲ, ಇಲ್ಲೇ ಮಾಡ್ತಾರೆ.
ಇಲ್ಲಿ ಯಾರಿದ್ದಾರೆ?
ನಮ್ಮ ASI Lokesh ಅವರೇ Incharge, 24/7 ಅವರೇ ಇನ್ಚಾರ್ಜ್.
ASI.
ಒಟ್ಟು 9 ಜನ ಇದ್ದಾರೆ ಮೇಡಮ್. ಇಬ್ಬರು ಡಬ್ಲ್ಯೂ ಸ್ಟಾಫ್ ಹಾಕಿದ್ವಿ ಮೇಡಮ್ ಜೊತೆಗೆ. ಯಾಕಂದ್ರೆ ಲೇಡೀಸ್ ಜಾಸ್ತಿ ಆದ್ರಿಂದ ಇಬ್ಬರು ಡಬ್ಲ್ಯೂ ಸ್ಟಾಫು ರೊಟೇಟ್ ಕೊಡ್ತಾರೆ ಹಾಕಿ
ಸರಿ,
ಇಲ್ಲಿ ಇನ್ಫಾರ್ಮೇಷನ್ ತಗೊಂಡು.
ತಾಯಿ ಮಗು ಎತ್ಕೊಂಡು ಓಡಾಡ್ತಿದ್ಯಾ?
ಎಲ್ಲಿದೆ ಅದು ಕಂಪ್ಲೇಂಟ್ ಸೆಕ್ಷನ್ನು?
ಇಲ್ಲಿ ಇನ್ಫಾರ್ಮೇಷನ್ ತಗೊಂಡು FIR ಆದಂಥವ್ರನ್ನ ಅಲ್ಲಿ ಕಳ್ಸಿಕೊಡ್ತಾರೆ ಮೇಡಮ್. ಸಣ್ಣ ಪುಟ್ಟ ಇದ್ದಾಗ ಇವರೇ ಅಟೆಂಡ್ ಮಾಡ್ತಾರೆ.
ಇರ್ತಾರೆ.
ಹಾಂ, ಇಲ್ಲಿ ಇರ್ತಾರೆ ಮೇಡಮ್. ಇಲ್ಲಿ ನಮ್ಮದು ಸಹ 9 ಕ್ಯಾಮ್ರಾ ಇದೆ ಮೇಡಮ್. ಕಿರಿಸ್ ಕಡೆಯಿಂದ ಹಾಕಿರೋದು.
ನಿಮ್ದಿದೆ?
ಸಪ್ರೇಟ್ ಅಂದ್ರೆ ಪ್ಲಾಟ್ಫಾರಮ್ ಎಲ್ಲೆಲ್ಲಿ ಇರ್ತದೆ ಅಲ್ಲಲ್ಲೇ.
ನಿಮ್ದು ತೋರಿಸಿ ಕ್ಯಾಮ್ರಾಗಳು.
ಕ್ಯಾಮ್ರಾ ತೋರ್ಸು.
ಪಾಪ.
ಯಾರಾದ್ರೂ ಸರ್ ಎಲ್ಲ ಪಬ್ಲಿಕ್ ಇದು ಮೇಡಮ್, ಇಲ್ಲೇ ಎದುರುಗಡೆ ಐತೆ ಮೇಡಮ್. ಇದು ಇನ್ಫೋಸಿಸ್ ಬಸ್ ಸ್ಟ್ಯಾಂಡ್ ಅಂತ ಮೇಡಮ್. ಎಲ್ಲ ಇದು ಹೊರಗಡೆ ಹೋಗೋರೆಲ್ಲ ಇಲ್ಲ, ಎಲ್ಲರೂ ಇಲ್ಲೇ ಬರ್ತಾರೆ ಮೇಡಮ್. ಆಟೋಗಳು ಎಲ್ಲ ವೆಹಿಕಲ್ ಎಲ್ಲ ಬಂದು ಇಲ್ಲಿ ಬಂದು.
ಎಷ್ಟು ಕ್ಯಾಮ್ರಾ ಇದೆ ಇಲ್ಲಿ?
ಟೋಟಲ್ ನಮ್ಮದು 9 ಕ್ಯಾಮ್ರಾ ಇದೆ ಮೇಡಮ್.
9 ಇದೆ.
9 ಕ್ಯಾಮ್ರಾ.
ಹಾಂ ಹಾಂ
ಇದು ಅಲ್ಲಿ ಇದು ನಗರ ಚಾಮರಾಜನಗರ.
ಆಯ್ತು. ಈಗ ಎಲ್ಲೇ ಕಂಪ್ಲೇಂಟ್ ನಿಮ್ಗೆ ಎಷ್ಟು ರೆಕಾರ್ಡ್ ಆಗಿದೆ ಲಾಸ್ಟ್ ಮಂತಲ್ಲಿ?
ಲೋಕೇಶ್ ಎಲ್ಲಿದೆ
ಬ್ಯಾಕಪ್ ಬರುತ್ತೆ ಮೇಡಮ್.
ಅಲ್ಲಲ್ಲಮ್ಮ, ಇಲ್ಲಿ ಬಂದು ನಿಮಗೆ
ಲೋಕೇಶ್?
ಇದು ರಿಜಿಸ್ಟರ್.
ಏ ರೀಶ್
ಈ ಲಾಸ್ಟ್ ಮಂತ್ ಒಂದು ಮಂತು ನಿಮಗೆ ಈ ಬಸ್ ಸ್ಟ್ಯಾಂಡಲ್ಲಿ ಎಷ್ಟು ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ ಕೊಡಿ.
ಹ್ಞೂ ಮೇಡಮ್.
ಅದನ್ನು ರಿಜಿಸ್ಟರ್ ಬುಕ್ ಕೊಡಿ.
ಫಸ್ಟ್ ಒನ್ ಇದೆ, ಕೆಚ್ಚ ಬರ್ತೀವಿ.
ಇರ್ತೀರಾ ಅಲ್ವಾ ಕಂಪಲ್ಸರಿ ಇಲ್ಲಿ?
ಹ್ಞೂ ಮೇಡಮ್.
ಮೇಡಮ್, ಇಲ್ಲಿ ಟೋಟಲ್ 24 ಅವರ್ಸ್ ಇರ್ತಾರೆ ಮೇಡಮ್.
ಸರ್, ಇದ್ರ ಗ್ಯಾಪ್.
ರೌಂಡ್ the clock ಇರ್ತಾರೆ.
ಆಯಿತು, ರಿಜಿಸ್ಟರ್ ಬುಕ್ ಕೊಡಿ.
ಬರುತ್ತೆ.
ಇದು ಆಚೆ ಕಡೆ ಬರ್ದಿದ್ದಾರಾ ಏನಂತ?
ಇದೆ ಮೇಡಮ್, ಅವ್ರ ಪೊಲೀಸ್ ಸ್ಟೇಷನ್ ಅಂತ ಇದೆ.
ಪೊಲೀಸ್ ಸ್ಟೇಷನ್ ಅಂತ ಬರ್ತೀವಿ.
ಏನು ಹೇಳಿ ಇದು ಬರೀ ಎಕ್ಸ್ಪ್ಲೈನ್ ಮಾಡಿ.
ಅಡ್ರೆಸ್ ಮೇಡಮ್, ಅಡ್ರೆಸ್ ಮೇಡಮ್, ಇದು ಮೊಬೈಲ್ ಮೊಬೈಲ್ ಕಳ್ಕೊಂಡು, ಮೊಬೈಲ್ ಕಳ್ಕೊಂಡು, ಮತ್ತು ಬ್ಯಾಗ್ ಕಳವು, ಬ್ಯಾಗು ಮಿಸ್ಪ್ಲೇಸ್ ಆಗೋದು, ಬ್ಯಾಗ್
ಕಂಪ್ಲೇಂಟ್ ಏನು? ಮೊಬೈಲ್ ಕಳ್ಳು. ಆಮೇಲೆ? ಓಕೆ, ಯಾವ್ದಾದ್ರು ಹೆಣ್ಮಗಳು ಕಂಪ್ಲೇಂಟ್
ಇರ್ತಾರೆ ಮೇಡಮ್, ಹೆಣ್ಮಕ್ಳು ಇದ್ದಾರೆ.
ಎಲ್ಲಿ ತೋರಿಸಿ.
ಗಂಗಾ ಮಾತೆ ಕಂಪ್ಲೇಂಟ್ ಇದು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ಮೇಡಮ್.
ಏನು ಮಾಡಿದ್ದಾರೆ?
ಇದು ಒಂದು ಮೊನ್ನೆ 20 ಗ್ರಾಮ್ ಚೈನ್ ಕಳ್ಕೊಂಡಿದ್ದು, ಅದು ಸ್ಟೇಷನ್ಗೆ ಹೋಗಿ ಗಂಗಾ ಮಾತೆ ಮೊನ್ನೆ ದಿನ FIR ಆಗಿದೆ ಮೇಡಮ್.
ಯಾವಾಗ? ಏನು
FIR ಆಗೋದೆಲ್ಲ ಅಲ್ಲಿ ಬರ್ತದೆ ಮೇಡಮ್,
ಅಲ್ಲಿ ಬರ್ತದೆ FIR, ಅಲ್ಲಿ
ಬರುತ್ತೆ?
ಸ್ಟೇಷನಿಗೆ ಬರ್ತಾರೆ.
ಬರ್ತದೆ ಮೇಡಮ್.
ಇಲ್ಲಿ ಸಣ್ಣ ಪುಟ್ಟವು
ಸಣ್ಣ ಪುಟ್ಟ ಮೊಬೈಲು ಎಲ್ಲ ಬರ್ತದೆ.
ಅದು ಅಂತ ಇವ್ರು ಅಟೆಂಡ್ ಮಾಡ್ತಾರೆ
ಸುತ್ತಮುತ್ತ ಅನವಶ್ಯಕವಾದಂಥ ವರ್ತನೆಗಳು, ಅಸಭ್ಯವಾಗಿ ಹೆಣ್ಮಕ್ಳನ್ನ ಚುಡಾಯಿಸೋದು ಅಥವಾ ಕತ್ಲೆ ಆದಮೇಲೆ ಇಂಥವೆಲ್ಲ ನಡೆಯುತ್ತಾ ಇಲ್ಲಿ?
ಏನು ಇಲ್ಲ, ಆ ಥರ ಇಲ್ಲ. ಬಸ್ ಸ್ಟ್ಯಾಂಡ್ ಒಳಗಡೆ ಏನಿಲ್ಲ ಮೇಡಮ್.
ನಡೆಯುತ್ತೆ. ಬಟ್ ನೀವು ಇರ್ತೀರ,
ನಾವು ಪೆಟ್ರೋಲಿಂಗ್ ಇರ್ತೀವಿ ಮೇಡಮ್, ಪೆಟ್ರೋಲಿಂಗ್ ಇರ್ತೀವಿ, 9 ಜನ ಪೊಲೀಸ್ ಇರ್ತೀವಿ,
ಮೇಡಮ್. ಎಲ್ಲ
ರಾತ್ರಿನೂ ಇರ್ತಾರೆ full time.
ರಾತ್ರಿ ಇರ್ತೀವಿ, 24 Hours full time.
Madam, 24 ಅವರ್ಸ್ ಇಬ್ಬರು, ರಾತ್ರಿ ಹೊತ್ತು ಇಬ್ಬರು ಇರ್ತಾರೆ ಮೇಡಮ್.
ಹೌದು ಹೌದು, ಮೂರು ಶಿಫ್ಟಲ್ಲಿ ಇರ್ತಾರೆ ಮೇಡಮ್.
ಆ ಥರ ಯಾವುದೇ ಇನ್ಸಿಡೆಂಟ್ಸ್ ಇಲ್ಲಿ ಯಾವುದು ನಡೆದಿಲ್ಲ.
ಇಲ್ಲ ಮೇಡಮ್,
ಯಾವುದೂ ಇಲ್ಲ ಮೇಡಮ್. ಏನಾದ್ರು ಸಣ್ಣ ಪುಟ್ಟದ್ದು ಇಮಿಡಿಯೇಟ್ ಅಟೆಂಡ್ ಮಾಡ್ತಾರೆ, ಯಾರೋ ಹೇಳ್ತಾರೆ.
ಎರಡು.